ವೀಕ್ಷಕರೇ, ಎಲ್ಲರ ಚಿತ್ತ ಲೋಕಸಭಾ ಫಲಿತಾಂಶದತ್ತ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗಿನ ಟ್ರೆಂಡ್ ಏನ್ ಹೇಳ್ತಾ ಇದೆ ಹಾಗಾದ್ರೆ? ಸೆಂಚುರಿ ಬಾರಿಸಿದ್ದಾರೆ ಪ್ರಧಾನಿ ನರೇಂದ್ರ modi ಅವರ ತಂಡ ಅನ್ನೋದು ಗೊತ್ತಾಗ್ತಾ ಇದೆ. ನರೇಂದ್ರ modi ಅವರ ಟೀಮ್ ಸೆಂಚುರಿ ಬಾರಿಸಿದೆ. ದೇಶದಲ್ಲಿ 543 ಕ್ಷೇತ್ರಗಳ ಪೈಕಿ 105 ಕ್ಷೇತ್ರಗಳಲ್ಲಿ NDA ಮುನ್ನಡೆಯನ್ನ ಪಡೆದುಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. 55 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟ ಮುನ್ನಡೆಯನ್ನ ಪಡೆದುಕೊಂಡಿದೆ. ಅಂದ್ರೆ NDA century ಬಾರಿಸಿದ್ರೆ ಇಂಡಿಯಾ ಮೈತ್ರಿಕೂಟ ಹಾಫ್ ಸೆಂಚುರಿ ಇಲ್ಲಿ ಬಾರಿಸಿದೆ. 10 ಕ್ಷೇತ್ರಗಳಲ್ಲಿ ಇತರೆ ಪಕ್ಷಗಳ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ದೇಶಾದ್ಯಂತ ಮತ್ತೊಮ್ಮೆ ಬಿಜೆಪಿ ಕಮಾಲ್ ಮಾಡುವಂತಹ ಸಾಧ್ಯತೆ ಇದೆ. ಈಗಿನ ಟ್ರೆಂಡ್ನಂತೆ NDA 105, India 55ರಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಭಾರಿ ಮುನ್ನಡೆಯನ್ನ ಸಾಧಿಸಿದೆ ಬಿಜೆಪಿ ಮೈತ್ರಿಕೂಟ. ಎಸ್, ಗಮನಿಸ್ತಾ ಇದ್ದೀವಿ, ಈಗ ನರೇಂದ್ರ modi ಅವರ ಟೀಮ್ ಸೆಂಚುರಿ ಬಾರಿಸಿರೋದು 543 ಕ್ಷೇತ್ರಗಳ ಪೈಕಿ 105 ಕ್ಷೇತ್ರಗಳಲ್ಲಿ NDA ಮುನ್ನಡೆಯನ್ನ ಪಡೆದುಕೊಂಡಿದೆ. 55 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ ಮುನ್ನಡೆಯನ್ನ ಪಡೆದುಕೊಂಡಿರೋದು. 10 ಕ್ಷೇತ್ರಗಳಲ್ಲಿ ಇತರೆ ಪಕ್ಷಗಳ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ದೇಶಾದ್ಯಂತ ಮತ್ತೊಮ್ಮೆ ಬಿಜೆಪಿ ಕಮಾಲ್ ಮಾಡುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗಿನ ಟ್ರೆಂಡ್ ಹೇಳ್ತಾ ಇರೋದು NDA 105 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಪಡೆದುಕೊಂಡಿರುವುದು. ಇಂಡಿಯಾ ಮೈತ್ರಿ ಏನಿದೆ, ಇಂಡಿಯಾ ಒಕ್ಕೂಟ ಏನಿದೆಯಲ್ಲ, 55ರಲ್ಲಿ 55 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಪಡೆದುಕೊಂಡಿದೆ. ಭಾರಿ ಮುನ್ನಡೆಯನ್ನ ಸಾಧಿಸಿರೋದು ಬಿಜೆಪಿಯ ಮೈತ್ರಿಕೂಟ. ಇದೇ ರಿಸಲ್ಟ್ಗಾಗಿನೇ ನರೇಂದ್ರ modi ಆದಿಯಾಗಿ ಎಲ್ಲ ಬಿಜೆಪಿಯ ಹೈಕಮಾಂಡ್ ನಾಯಕರು, ರಾಜ್ಯ ಮಟ್ಟದ ದೊಡ್ಡ ದೊಡ್ಡ ನಾಯಕರು ದೇಶಾದ್ಯಂತ ತಿರುಗಾಡಿ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನವರು ಅಷ್ಟು ಭಯ ಹುಟ್ಟಿಸಿಬಿಟ್ಟಿದ್ರು ಬಿಜೆಪಿ ಅವರಿಗೆ. 25 ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿದ್ರು, ಪ್ರಣಾಳಿಕೆಯನ್ನ ಯಾವಾಗ ರಿಲೀಸ್ ಮಾಡ್ತೋ ಕಾಂಗ್ರೆಸ್ ಇಂಡಿಯಾ ಒಕ್ಕೂಟ, ಆಗಿನಿಂದ ಭಯ ಶುರುವಾಗಿಬಿಡ್ತು ಬಿಜೆಪಿ ಅವರಿಗೆ. ನರೇಂದ್ರ modi ಅವರು ರೆಸ್ಟ್ ಇಲ್ಲದೆ ಯಾವ ರೀತಿಯಾಗಿ ಓಡಾಡಿದ್ರು ಪ್ರಚಾರವನ್ನ ಮಾಡಲಿಕ್ಕೆ ಅನ್ನೋದನ್ನ ನಾವು ಗಮನಿಸಿದ್ವಿ.
ಅದೇ ರೀತಿಯಾಗಿ ರಿಸಲ್ಟ್ ಕೂಡ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ಈ ಬಾರಿ ರಿಸಲ್ಟ್ ಬಿಜೆಪಿಯ ಪರವಾಗಿ ಬರ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ exit poll ಏನ್ ಹೇಳಿದೆಯೋ ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿ ಈ ಟ್ರೆಂಡ್ ಕಂಟಿನ್ಯೂ ಆಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. exit poll ಹೇಳಿರೋ ಪ್ರಕಾರ ಬಿಜೆಪಿ ಈ ಬಾರಿ ಮತ್ತೊಮ್ಮೆ, ಅಂದ್ರೆ NDA ಮೈತ್ರಿಕೂಟ ಈ ಬಾರಿ ಮತ್ತೊಮ್ಮೆ ಅಧಿಕಾರದ ಗದ್ದುಗೆಯನ್ನ ಹಿಡಿಯುತ್ತೆ ಅಂತ ಹೇಳಿ, ಕಾಂಗ್ರೆಸ್ ಹಿನ್ನಡೆಯನ್ನ ಅನುಭವಿಸುತ್ತೆ ಅಂತ ಹೇಳಿ ಎಕ್ಸಿಟ್ ಪೋಲ್ಗಳು ಎಲ್ಲ ಹೇಳಿಬಿಟ್ಟಿದ್ದಾವೆ. ಅದರಂತೆನೆ ಎಕ್ಸಿಟ್ ಪೋಲ್ಗಳು ಏನ್ ಹೇಳಿದಾವೋ ಆ ಟ್ರೆಂಡ್ ಇಲ್ಲಿ ಕಂಟಿನ್ಯೂ ಆಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಸದ್ಯದ ಟ್ರೆಂಡ್ನ ಪ್ರಕಾರ 543 ಕ್ಷೇತ್ರಗಳ ಪೈಕಿ 105 ಕ್ಷೇತ್ರಗಳಲ್ಲಿ NDA ಮುನ್ನಡೆಯನ್ನ ಪಡೆದುಕೊಂಡಿದೆ. ಇಡೀ ದೇಶಾದ್ಯಂತ 55 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳು, ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟ ಮುನ್ನಡೆಯನ್ನ ಪಡೆದುಕೊಂಡಿದೆ. ಇನ್ನು ಉಳಿದಂತ 10 ಕ್ಷೇತ್ರಗಳಲ್ಲಿ ಇತರೆ ಪಕ್ಷಗಳ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಆದ್ರೆ ಇದೇ ರಿಸಲ್ಟ್ ಅಂತ ನಾವು ಹೇಳಕ್ಕಾಗಲ್ಲ, ಇನ್ನೂ ಸಮಯ ಇದೆ, ಇನ್ನೂ ಮತ ಎಣಿಕೆ ನಡೀತಾನೆ ಇದೆ. ಯಾವ ಕ್ಷಣಕ್ಕೂ ಕೂಡ, ಯಾವ ಕ್ಷಣದಲ್ಲಾದ್ರೂ ಕೂಡ ಈ ಟ್ರೆಂಡ್ ಚೇಂಜ್ ಆಗಬಹುದು. ಈಗ ಸೆಂಚುರಿ ಬಿಜೆಪಿ ಅಂದ್ರೆ NDA ಬಾರಿಸಿರಬಹುದು. 105 ಕ್ಷೇತ್ರಗಳಲ್ಲಿ NDA ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿರಬಹುದು. ಮುಂದಿನ ಹಂತದಲ್ಲಿ ಇದೆಲ್ಲವೂ ಕೂಡ ಉಲ್ಟಾ ಪಲ್ಟಾ ಆದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ನೋಡಿ, ಗಮನಿಸ್ತಾ ಇದ್ದೀವಿ, 55 ಕ್ಷೇತ್ರಗಳಲ್ಲಿ ಈಗಾಗಲೇ ಕಾಂಗ್ರೆಸ್ನ ಅಭ್ಯರ್ಥಿಗಳು ಮುನ್ನಡೆಯನ್ನ ಪಡೆದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 10 ಕ್ಷೇತ್ರಗಳಲ್ಲಿ ಇತರೆ ಪಕ್ಷಗಳ ಅಭ್ಯರ್ಥಿಗಳು ಮುನ್ನಡೆಯನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಹೋಪ್ ಬಿಟ್ಟಿಲ್ಲ ಇದುವರೆಗೂ ಕೂಡ. ಕಾಂಗ್ರೆಸ್ನ ನಾಯಕರನ್ನು ಯಾರನ್ನಾದ್ರೂ ಕೇಳಿ, ನಾವು ಗೆದ್ದೇ ಗೆಲ್ತೀವಿ, 295 ಕ್ಷೇತ್ರಗಳನ್ನ ಗೆದ್ದು ನಮ್ಮ ಇಂಡಿಯಾ ಮೈತ್ರಿಕೂಟ ಸರ್ಕಾರವನ್ನ ರಚನೆ ಮಾಡುತ್ತೆ ಅಂತಾನೆ ಈ ಕ್ಷಣಕ್ಕೂ ಕೂಡ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ಬಹಳಷ್ಟು ಆತ್ಮವಿಶ್ವಾಸದಿಂದ ಇದ್ದಾರೆ. Because guarantee ಘೋಷಣೆ, ಕರ್ನಾಟಕದಲ್ಲಿ ಗ್ಯಾರಂಟಿಯಿಂದಾನೇ ಗೆದ್ದಾಯ್ತು, ತೆಲಂಗಾಣದಲ್ಲಿ ಗೆದ್ದಾಯ್ತು, ಇಡೀ ದೇಶವನ್ನ ನಾವು ಗೆಲ್ತೀವಿ ಇದೇ ಗ್ಯಾರಂಟಿ ಘೋಷಣೆಯಿಂದ ಅನ್ನೋ ಆತ್ಮವಿಶ್ವಾಸದಲ್ಲಿ ಕಾಂಗ್ರೆಸ್ ಜೊತೆಗೆ ಇಂಡಿಯಾ ಒಕ್ಕೂಟದ ನಾಯಕರಿದ್ದಾರೆ. ಹಾಗಾಗಿನೇ ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬಹುದು. ಸದ್ಯದ ಟ್ರೆಂಡ್ ಹೇಳ್ತಾ ಇರೋದು ಇದು ಬಿಜೆಪಿಯ ಪರವಾಗಿದೆ. ಸದ್ಯದ ಟ್ರೆಂಡ್ ಭಾರಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಬಿಜೆಪಿ ಮೈತ್ರಿಕೂಟ.